ಮೇಲುಕೋಟೆ ಕ್ಷೇತ್ರದಲ್ಲಿ ಆಗಸ್ಟ್ 30ರಂದು ಜನರೊಂದಿಗೆ ಜನತಾದಳ ಕಾರ್ಯಕ್ರಮದ ಹಿನ್ನೆಲೆಯಲ್ಲಿ ಜೆಡಿಎಸ್ ಕಾರ್ಯಕರ್ತರ ಪೂರ್ವಭಾವಿ ಸಭೆ ಮಂಡ್ಯದಲ್ಲಿ ನಡೆಯಿತು. ಮಂಡ್ಯ ನಗರದ ಬಂದೇಗೌಡ ಬಡಾವಣೆಯ ಜೆಡಿಎಸ್ ಕಚೇರಿಯಲ್ಲಿ ಸಭೆ ನಡೆಯಿತು. ಜೆಡಿಎಸ್ ಯುವ ಘಟಕದ ರಾಜ್ಯಾಧ್ಯಕ್ಷರಾದ ನಿಖಿಲ್ ಕುಮಾರಸ್ವಾಮಿ ನೇತೃತ್ವದಲ್ಲಿ ನಡೆಯುತ್ತಿರುವ ಕಾರ್ಯಕ್ರಮ ಇದಾಗಿದೆ. ಆಗಸ್ಟ್ 30ರಂದು ಮೇಲುಕೋಟೆ ಕ್ಷೇತ್ರದಲ್ಲಿ ಕಾರ್ಯಕ್ರಮವನ್ನು ಆಯೋಜನೆ ಮಾಡಲಾಗಿದೆ. ಸಿಎಸ್ ಪುಟ್ಟರಾಜು ಅಧ್ಯಕ್ಷತೆಯಲ್ಲಿ ಸಭೆ ನಡೆಯಿತು.
ನಿಖಿಲ್ ಕುಮಾರಸ್ವಾಮಿ ಕಾರ್ಯಕ್ರಮ ಖಂಡಿತವಾಗ್ಲೂ ಕೂಡ ಪಂಚಾಯತ್ ರಾಜ್ ಚುನಾವಣೆ ಬರ್ತದೆ. ನೀವೆಲ್ಲರೂ ಕಾರ್ಯೋನ್ಮುಖರಾಗಬೇಕು. ಇನ್ಯಾಕೆ ಬೇಕಪ್ಪ ನಿಮಗೆ?
ಸಭೆಯಲ್ಲಿ ಸಿಎಸ್ ಪುಟ್ಟರಾಜು, ಮಾಜಿ ಸಚಿವ ಹಾಗೂ ದೊಡ್ಡ ಕ್ಷೇತ್ರ ವ್ಯಾಪ್ತಿಯ ಮುಖಂಡರು ಮತ್ತು ಕಾರ್ಯಕರ್ತರು ಭಾಗಿಯಾಗಿದ್ದರು. ಹೆಚ್ಚಿನ ಸಂಖ್ಯೆಯಲ್ಲಿ ಕಾರ್ಯಕರ್ತರು ಆಗಮಿಸಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸುವಂತೆ ಮಾಜಿ ಸಚಿವ ಸಿಎಸ್ ಪುಟ್ಟರಾಜು ಕಾರ್ಯಕರ್ತರಲ್ಲಿ ಮನವಿ ಮಾಡಿಕೊಂಡರು.
ಇದೇ ತಿಂಗಳು 30ನೇ ತಾರೀಕು ಜನರೊಂದಿಗೆ ಜನತಾದಳ ಮೆಂಬರ್ಶಿಪ್ ಡ್ರೈವ್ ಕಾರ್ಯಕ್ರಮ ಮೇಲ್ಕೋಟೆ ವಿಧಾನಸಭಾ ಕ್ಷೇತ್ರದ ಪಾಂಡವಪುರ ತಾಲೂಕಿನ ಕೇಂದ್ರ ಸ್ಥಾನದಲ್ಲಿ 30ನೇ ತಾರೀಕು ನಮ್ಮ ಯುವ ನಾಯಕರಾದಂಥ ನಿಖಿಲ್ ಕುಮಾರಸ್ವಾಮಿಯವರು ಮತ್ತು ರಾಜ್ಯ ಮಟ್ಟದ ಜಿಲ್ಲಾ ಮಟ್ಟದ ಎಲ್ಲ ನಾಯಕರುಗಳು ಕೂಡಿ ದೊಡ್ಡ ಕಾರ್ಯಕ್ರಮವನ್ನು ಪಾಂಡವಪುರ ಪಟ್ಟಣದ TAPCMS ಆವರಣದಲ್ಲಿ ಹಮ್ಮಿಕೊಂಡಿದ್ದೀವಿ. ಆ ಕಾರ್ಯಕ್ರಮಕ್ಕೆ ನನ್ನ ದುದ್ದ ಹೋಬಳಿಯ ಮುಖಂಡರ ಜಿ ವಿ ಶಿವಕುಮಾರಣ್ಣವ್ರ ನೇತೃತ್ವದಲ್ಲಿ ಇವತ್ತೊಂದು ಸಭೆ ನಡೀತು. ಆ ಕಾರ್ಯಕ್ರಮದಲ್ಲಿ ಹೆಚ್ಚಿನ ರೀತಿಯಲ್ಲಿ ಭಾಗಿಗಳಾಗಬೇಕು ಅಂತಕ್ಕಂಥದ್ದನ್ನು ನಮ್ಮೆಲ್ಲ ಮುಖಂಡರುಗಳು ಇವತ್ತು ವಿಮರ್ಶೆ ಮಾಡಿದ್ದೀವಿ. ಜೊತೆಗೆ 31ನೇ ತಾರೀಕು 2 ದಿನ ಕಾರ್ಯಕ್ರಮ ಇದೆ. 31ನೇ ತಾರೀಕು ಇವತ್ತು ಗೊರವಾಲಯ ನಮ್ಮ ಪಟೇಲ್ ಸಿದ್ದೇಗೌಡರು, ದೇವೇಗೌಡಜಿಯವರ ಒಡನಾಡಿಯಾಗಿ ಕೆಲಸ ಮಾಡಿದಂಥವ್ರು, ಹಾಗೆ ಜಿ ಬಿ ಶಿವಕುಮಾರಣ್ಣವ್ರ ತಂದೆಯವ್ರ ಜೊತೆ ಕೆಲಸ ಮಾಡಿದಂಥವ್ರು, ಅವರು ನಮ್ಮನ್ನೆಲ್ಲ ಅಗಲಿದ್ದಾರೆ. ಇಡೀ ಗ್ರಾಮ ಅವರ ಪುತ್ಥಳಿಯನ್ನು ಅನಾವರಣ ಮಾಡಬೇಕು ಅಂತೇಳಿ ಎಲ್ಲ ಅವರ ಸ್ವಂತ ಖರ್ಚಿನಲ್ಲಿ ಕಾರ್ಯಕ್ರಮ ಆಯೋಜನೆ ಮಾಡಿದ್ದಾರೆ. ಆ ಕಾರ್ಯಕ್ರಮಕ್ಕೂ ಎರಡನೇ ದಿನವೂ ನಿಖಿಲ್ ಅಣ್ಣವರು ಇರ್ತಾರೆ.
ಮುಂದುವರೆದು ಮಾತನಾಡಿದ ಪುಟ್ಟರಾಜು, ಧರ್ಮಸ್ಥಳದ ಮುಸುಕುಧಾರಿ ಅನಾಮಿಕ ಚಿನ್ನಯ್ಯ ಬಂಧನದ ಹಿನ್ನೆಲೆಯಲ್ಲಿ ಅವರು ಪ್ರತಿಕ್ರಿಯೆ ನೀಡಿದರು. ನಮಗೆಲ್ಲರಿಗೂ ನಿಜವಾಗಿ ಮಂಜುನಾಥನ ದೈವಭಕ್ತಿ ಇದೆ. ಶ್ರೀ ಕ್ಷೇತ್ರ ಧರ್ಮಸ್ಥಳದ ಬಗ್ಗೆ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಮಾತನಾಡುವ ಅಗತ್ಯ ಇಲ್ಲ. ಯಾರೋ ಒಬ್ಬ ಅನಾಮಿಕ ಮಾಡಿದ ದೂರಿಗೆ ಸರ್ಕಾರ ಕೂಡ ಪ್ರೋತ್ಸಾಹ ಕೊಡ್ತಾ ಇದೆ. ಈಗ ಸರ್ಕಾರಕ್ಕೂ ಅರಿವಾಗಿದೆ, ಆತನ ಬಂಧನವಾಗಿದೆ. ಇದರ ಹಿಂದಿನವರ ಬಂಧನವನ್ನು ತಕ್ಷಣ ಅರಿಯಬೇಕಾಗಿದೆ ಅಂತ ಪುಟ್ಟರಾಜು ಪ್ರತಿಕ್ರಿಯೆ ನೀಡಿದರು.
ಈಗ ನಿಜವಾಗ್ಲೂ ನಮ್ಮೆಲ್ರಿಗೂ ಒಂದು ದೈವಭಕ್ತಿ ಮಂಜುನಾಥನ ಬಗ್ಗೆ ಈ ನಾಡು, ಈ ರಾಷ್ಟ್ರ, ಅಂತಾರಾಷ್ಟ್ರ ಮಟ್ಟದಲ್ಲೂ ಧರ್ಮಸ್ಥಳದ ಕ್ಷೇತ್ರದ ಬಗ್ಗೆ ಯಾರೂ ಮಾತಾಡ್ತಕ್ಕಂಥ ಅಗತ್ಯ ಇಲ್ಲ. ಯಾರೋ ಒಬ್ಬ ಅನಾಮಿಕ ಇವತ್ತು ಅದು ಕಟ್ಟುಕತೆ ಕಟ್ಕೊಂಡು ಬಂದದ್ದನ್ನು ಈ ಮಟ್ಟಕ್ಕೆ ಸರ್ಕಾರನೂ ಒಂದು ರೀತಿ ಎಲ್ಲೋ ಒಂದು ಕಡೆ ಅವನಿಗೆ ಪ್ರೋತ್ಸಾಹ ಕೊಡುವಂಥ ಕೆಲಸ ಮಾಡ್ತು. ಇವತ್ತು ಸರ್ಕಾರಕ್ಕೂ ಅರಿವಾಗಿದೆ. ಇದರಿಂದ ಯಾರ್ಯಾರಿದೆ ಅವರ ಮುಖವಾಡಗಳನ್ನು ಕಳಿಸುವಂಥ ಕೆಲಸವನ್ನು ತತ್ಕ್ಷಣನಾದರೂ ಸರ್ಕಾರ ಮಾಡಬೇಕು ಅಂತ ಒತ್ತಾಯ ಮಾಡ್ತೀವಿ.
ಮೈಸೂರಿನ ರಾಮಕೃಷ್ಣ ನಗರದಲ್ಲಿ ಪ್ರಪ್ರಥಮ ಬಾರಿಗೆ ಬ್ರೋಜೋನ್ ಎಂಬ ನೂತನ 9ನೇ ಮೆನ್ ಶೋರೂಮ್ ಶುಭಾರಂಭವಾಗಿದೆ. ಮೆನ್ ಶೋರೂಮ್ ಉದ್ಘಾಟನೆ ಹಿನ್ನೆಲೆಯಲ್ಲಿ ಸಾಂಸ್ಕೃತಿಕ ತಂಡದೊಂದಿಗೆ ಕಾರ್ಯಕ್ರಮಕ್ಕೆ ಆಗಮಿಸಿದ ಗಣ್ಯರನ್ನ ಭವ್ಯ ರೀತಿಯಲ್ಲಿ ಬರಮಾಡಿಕೊಳ್ಳಲಾಯಿತು. ಮೆನ್ಸ್ ಶೋರೂಮ್ ಅನ್ನ ಬೇಬಿ ಮಠದ ಡಾಕ್ಟರ್ ತ್ರಿನೇತ್ರ ಮಹಾಂತ ಶಿವಯೋಗಿ ಸ್ವಾಮೀಜಿಗಳು ದೀಪ ಬೆಳಗಿಸುವುದರ ಮೂಲಕ ಉದ್ಘಾಟಿಸಿ ಶುಭ ಕೋರಿದರು.
ಸರ್, ನೀವೊಂಚೂರು ಹಿಂದೆ ಇರಿ, ಕರೆಕ್ಟ್.
ನಂತರ ಮಾತನಾಡಿದ ಬೇಬಿ ಮಠದ ಸ್ವಾಮೀಜಿಗಳು, ಕಡಿಮೆ ದರ್ಜೆಯಲ್ಲಿ ಬಡ ಜನತೆಗೆ ಬ್ರೋಜೋನ್ ಎಂಬ ನೂತನ ಮೆನ್ಸ್ ಬ್ರಾಂಡ್ ಅನ್ನು ಮೈಸೂರಿನ ರಾಮಕೃಷ್ಣ ನಗರದಲ್ಲಿ ರಮೇಶ್ ಹಾಗೂ ಬಸವರಾಜರವರು ಶಾಖೆಯನ್ನು ಆರಂಭಿಸಿದ್ದಾರೆ. ಇದು ಬಡ ಜನತೆಗೆ ಕೈಗೆಟುಕುವ ದರದಲ್ಲಿ ಉತ್ತಮ ಬ್ರಾಂಡ್ ಅನ್ನು ನೀಡುತ್ತಾ ಬಂದಿದ್ದಾರೆ. ಇದೇ ರೀತಿ ಮೈಸೂರಿನಲ್ಲಿ ಇನ್ನೂ ಹಲವು ಕಡೆ ನೂತನ ಮಳಿಗೆಯನ್ನು ಉದ್ಘಾಟನೆ ಮಾಡಲಿ ಅಂತ ಶುಭ ಹಾರೈಸಿದರು.
7 ಶರ್ಟ್
ಏಳು ಮೇಲೆ.
ಇದು ಈ ಶರ್ಟ್ ಇದೆಯಲ್ಲ, ಇದು 7 ಶರ್ಟ್ಗಳನ್ನ 1,000 ಕೊಟ್ಟಿದ್ದಾರೆ.
ಮಾಜಿ ಸಂಸದ ಪ್ರತಾಪ್ ಸಿಂಹ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಮಾತನಾಡಿ, ಇದೊಂದು ಅದ್ಭುತವಾದ ಕಾರ್ಯಕ್ರಮವಾಗಿದೆ. ಸಾಂಸ್ಕೃತಿಕ ನಗರಿಯಲ್ಲಿ ಈ ರೀತಿ ಮಳಿಗೆ ಆರಂಭ ಮಾಡಿರುವುದು ಒಳ್ಳೆಯ ಬೆಳವಣಿಗೆ ಅಂತ ಹೇಳಿದರು. ಎಷ್ಟೋ ಮಧ್ಯಮ ವರ್ಗದವರಿಗೆ ದುಬಾರಿ ಬೆಲೆಯ ವಸ್ತ್ರಗಳನ್ನು ಕೊಂಡುಕೊಳ್ಳಲು ಸಾಧ್ಯವಾಗುವುದಿಲ್ಲ. ಆದರೆ ಈ ಮಳಿಗೆಯಲ್ಲಿ ಅವರಿಗೆ ಕೈಗೆಟುಕುವ ದರದಲ್ಲಿ ಬಟ್ಟೆಗಳು ಮತ್ತು ಇನ್ನಿತರ ವಸ್ತುಗಳು ಸಿಗುತ್ತಿದ್ದಾವೆ. ಇದನ್ನು ಮೈಸೂರಿನ ಜನತೆ ಸದ್ಬಳಕೆ ಮಾಡಿಕೊಳ್ಳಬೇಕು ಅಂತ ಹೇಳಿದರು.
ಇಷ್ಟು ಜನ ಸೇರಿದ್ದಾರೆ ಅಂತಂದ್ರೆ ಕ್ವಾಲಿಟಿ ಬಟ್ಟೆಗಳನ್ನು ಕೊಡ್ತಾ ಇದ್ದಾರೆ ಅಂತ ಅರ್ಥ. ನನಗೆ ಒಳಗಡೆ ಹೋಗಿ ಎಲ್ಲ ನೋಡ್ಲಿಕ್ಕೆ ಆಗ್ಲಿಲ್ಲ, ಯಾಕೆಂದ್ರೆ ಅಲ್ಲಿ ಕಾಲಿಡ್ಲಿಕ್ಕೂ ಜಾಗ ಇಲ್ಲ, ಅಷ್ಟು ಜನ ಬಂದು ತುಂಬಿಕೊಂಡಿದ್ದಾರೆ. ಬಟ್ ಬ್ರೋಝೋನ್ ಬಗ್ಗೆ ಮೊನ್ನೆ ಬಂದು ಅದು ಉದ್ಘಾಟನೆ ಮಾಡಬೇಕು ಅಂತ ನಾನು ಕೇಳುವಾಗ ಅದ್ರ ಬಗ್ಗೆ ಎಲ್ಲ ಎಕ್ಸ್ಪ್ಲೈನ್ ಮಾಡಿದರು. ಕ್ವಾಲಿಟಿ ಶರ್ಟ್ ಪ್ಯಾಂಟ್ಗಳನ್ನು, ಶೂಗಳನ್ನು ಅವ್ರು ಇಟ್ಟಿದ್ದಾರೆ. ಅದರಲ್ಲೂ ಅತ್ಯಂತ ಕಡಿಮೆ ಬೆಲೆಗೆ ಕೊಡ್ತಾ ಇದ್ದಾರೆ. ಇವತ್ತೆಲ್ಲ ಬಟ್ಟೆ ಎಲ್ಲ ಹಾಕೋದು ಅಂದರೆ ಮೊದಲಿನ ಥರ ಇದು ಹರಿದೋಗೋವರೆಗೂ ತೊಳೆದು ತೊಳೆದು ಹಾಕೊಳ್ಳೋರು ಜನ. ಈಗ ಆಗಲ್ಲ. ಈಗ ಒಂಥರ ಈಗ ಅಮೆರಿಕನ್ಸ್ ಏನಿದೆಲ್ಲ 2 ಸರಿ 3 ಸರಿ ಹಾಕಿದ್ಮೇಲೆ ಸೈಡಿಗೆ ಬಿಸಾಕೋದು. ನಮ್ಮಲ್ಲೂ ಕೂಡ ಹೆಚ್ಚು ದಿನ ಒಂದೇ ಶರ್ಟನ್ನು ಹಾಕೋಕ್ಕಾಗಲ್ಲ, ಯಾಕಂದರೆ ಫೇಸ್ಬುಕ್ಕಲ್ಲಿ, ವಾಟ್ಸಪ್ಪಲ್ಲಿ ಸ್ಟೇಟಸ್ಗಳು ಹಾಕೊಳ್ತಿರ್ತಾರೆ, ಇನ್ಸ್ಟಾಗ್ರಾಮಲ್ಲಿ ರೀಲ್ ಮಾಡಿ ಹಾಕ್ತಿರ್ತಾರೆ, ಅದಕ್ಕೆ ಎಷ್ಟು ಲೈಕ್ಸು ಬರುತ್ತೆ ಅಂತಲೂ ನೋಡ್ತಾ ಇರ್ತಾರೆ. ಹಾಗಾಗಿ ಬಟ್ಟೆಗಳನ್ನು ಕೂಡ ಈಗಿನ ಯಂಗ್ಸ್ಟರ್ಸು ಹತ್ತಾರು ಸರಿ ಹಾಕೋದಿಲ್ಲ, ಅದು ಹರಿದೋಗೋವರೆಗೂ ಹಾಕಲ್ಲ. ಇಂಥ ಸಂದರ್ಭದಲ್ಲಿ ಅತ್ಯಂತ ಕಡಿಮೆ ಬೆಲೆಗೆ ಗುಣಮಟ್ಟದ ಬಟ್ಟೆಗಳನ್ನು ಕೊಟ್ಟರೆ ಖಂಡಿತ ನಮ್ಮ ಯಂಗ್ಸ್ಟರ್ಸಿಗೆ ಅನುಕೂಲ ಆಗುತ್ತೆ. ಅಂತಹ ಒಂದು ಯೋಚನೆಯನ್ನು ಇಟ್ಕೊಂಡು ರಾಜೇಶ್ ಅವರು ಇದನ್ನು ಆರಂಭ ಮಾಡಿದ್ದಾರೆ. ಅವ್ರಿಗೆ ಒಳ್ಳೆಯದಾಗಲಿ.
ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದ ಗಣ್ಯರನ್ನ ಆಯೋಜಕರು ಆತ್ಮೀಯವಾಗಿ ಸಾಲು ಹೊದಿಸಿ ನೆನಪಿನ ಕಾಣಿಕೆ ನೀಡಿ ಗೌರವಿಸಿದರು. ಕಾರ್ಯಕ್ರಮದಲ್ಲಿ ಸಮಾಜ ಸೇವಕರಾದ ಪ್ರಸನ್ನಕುಮಾರ್, ಬಿಜೆಪಿ ಮುಖಂಡರಾದ ಕಿರಣ್ ಕುಮಾರ್ ಹಾಗೂ ಇನ್ನೂ ಅನೇಕ ಮುಖಂಡರು ಪಾಲ್ಗೊಂಡಿದ್ದರು. ಕರ್ನಾಟಕದಲ್ಲಿ ಇದು 8ನೇ ಮಳಿಗೆಯಾಗಿದ್ದು, ಮೈಸೂರಿನಲ್ಲಿ ಇದು 9ನೇ ಮಳಿಗೆಯಾಗಿದೆ. ಅತ್ಯಂತ ಕಡಿಮೆ ದರದಲ್ಲಿ ಕೈಗೊಪ್ಪುವಂಥ ವಸ್ತ್ರಗಳು ಇಲ್ಲಿ ಸಿಗುತ್ತಿದ್ದಾವೆ. ಇದು ಒಳ್ಳೆಯ ಆಫರ್ ಆಗಿದ್ದು, ಕಡಿಮೆ ದರದಲ್ಲಿ ವ್ಯವಸ್ಥಾಪಕರು ಈ ಒಂದು ವ್ಯವಸ್ಥೆಯನ್ನು ಮಾಡಿದ್ದಾರೆ. ಮೈಸೂರಿನ ಜನತೆ ಇದನ್ನು ಸದ್ಬಳಕೆ ಮಾಡಿಕೊಳ್ಳಬಹುದಾಗಿದೆ.
ಮಾಜಿ ಸಂಸದೆ ಸುಮಲತಾ ಅಂಬರೀಶ್ ಅವರು ನಿರ್ಮಿಸಿದ್ದ ಬಸ್ ತಂಗುದಾಣ ನೆಲಸಮವಾಗಿದೆ. ಅದೇ ಜಾಗದಲ್ಲಿ ಸಚಿವ ಎನ್ ಚಲುವರಾಯಸ್ವಾಮಿಯಿಂದ ನಾಳೆ ಗುದ್ದಲಿ ಪೂಜೆ ನಡೆಯಲಿದೆ. ಗ್ರಾಮ ಪಂಚಾಯಿತಿ ನೂತನ ಕಟ್ಟಡ ಕಟ್ಟಲು ಗುದ್ದಲಿ ಪೂಜೆ ನೆರವೇರಿಸಲಿರುವ ಸಚಿವರು ಬಸ್ ತಂಗುದಾಣ ಕೆಡವಿದ್ದಕ್ಕೆ ಸುಮಲತಾ ಬೆಂಬಲಿಗರಿಂದ ಆಕ್ರೋಶ ವ್ಯಕ್ತವಾಗಿದೆ.
ನಲ್ಲಿ ಸುಮಲತಾ ಅವರ MP ಗ್ರಾಂಟ್ನ ಅನುದಾನದಲ್ಲಿ 5 ಲಕ್ಷ ರೂಪಾಯಿನ ಹಾಕಿ ಇದು ಬಸ್ ಶೆಲ್ಟರ್ನ ಮಾಡಿಕೊಟ್ಟಿದ್ರು. ಇಲ್ಲಿ ಸಾರ್ವಜನಿಕವಾಗಿ ಸುಮಾರು 12 ಊರು ಪ್ರತಿನಿಧಿಸೋದ್ರಿಂದ ಇಲ್ಲಿ ಸಾವಿರಾರು ಜನ ಪ್ರತಿದಿನ ಬಂದು ಹೋಗ್ತಾರೆ. ಅಂತ ಸಂದರ್ಭ ಇದ್ದಾಗ ಇಲ್ಲಿ ಶೌಚಾಲಯ ಇದೆ, ಮುಂದೆ ಇಲ್ಲಿ ತನಕ 10 ಅಡಿಗೆ ಮುಂಚೆ ಪಿಟ್ಟಿದೆ. ಆ ಪಿಟ್ಟಿಟ್ಕೊಂಡು ಈ ಕಡೆನೂ ಜಾಗ ಇಲ್ಲ, ಈ ಕಡೆನೂ ಜಾಗ ಇಲ್ಲ. ಇದು ಸರ್ವೆ ನಂಬರ್ 541/1, ಎರಡನೇ ಸರ್ವೆ ನಂಬರ್.
ಮಂಡ್ಯ ಜಿಲ್ಲೆ ಮದ್ದೂರು ತಾಲೂಕಿನ ಕೌಳೆ ಗ್ರಾಮದಲ್ಲಿ ಈ ಘಟನೆ ನಡೆದಿದೆ. ಈ ಹಿಂದೆ ಸುಮಲತಾ ಅಂಬರೀಶ್ ರವರು ಎಂಪಿ ಆಗಿದ್ದಾಗ ಎಂಪಿ ಅನುದಾನದಲ್ಲಿ ಬಸ್ ತಂಗುದಾಣವನ್ನು ನಿರ್ಮಾಣ ಮಾಡಿದರು. ಗ್ರಾಮಸ್ಥರ ಒತ್ತಾಯದ ಮೇರೆಗೆ ಸುಮಾರು 5 ಲಕ್ಷ ರೂಪಾಯಿ ವೆಚ್ಚದಲ್ಲಿ ತಂಗುದಾಣ ನಿರ್ಮಾಣ ಮಾಡಲಾಗಿತ್ತು. ನಿರ್ಮಾಣವಾದ 2 ವರ್ಷದಲ್ಲಿ ಇದನ್ನು ಕೆಡವಲಾಗಿದೆ. ಕೌಡ್ಲೆ ಗ್ರಾಮ ಪಂಚಾಯತಿ ಅಧಿಕಾರಿಗಳು ಗ್ರಾಮ ಪಂಚಾಯತಿ ನೂತನ ಕಟ್ಟಡ ನಿರ್ಮಾಣಕ್ಕಾಗಿ ಡೆಮಾಲಿಷ್ ಮಾಡಿದ್ದಾಗಿ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ಹೇಳಿಕೆ ನೀಡಿದ್ದಾರೆ.
ಸರ್, ಅಲ್ಲಿ ಕೌಡ್ಲೆ ಗ್ರಾಮದ ಮಧ್ಯಭಾಗದಲ್ಲಿ ಒಂದು 6 ಕುಂಟೆ ಖಾಲಿ ಜಾಗ ಇದೆ ಸರ್. ಆ ಜಾಗದಲ್ಲಿ ಸಮುದಾಯ ಶೌಚಾಲಯ ಇದೆ. ಕುಡಿಯೋ ನೀರಿನ ಹಿಂದಿನ 1 ಲಕ್ಷ ಲೀಟ್ರದ ಮೇಲ್ತೊಟ್ಟಿ ಇದೆ. ಈಗ ಕೂಡ ಜಲಜೀವನ್ ಮಿಷನ್ ಯೋಜನೆಯಡಿಯಲ್ಲಿ 50 ಲೀಟರ್ ಸಾಮರ್ಥ್ಯದ ಒಂದು ಮೇಲ್ತೊಟ್ಟಿ, ಕುಡಿಯುವ ನೀರಿನ ಮೇಲ್ತೊಟ್ಟಿ ಸ್ಯಾಂಕ್ಷನ್ ಆಗ್ತಿದೆ. ಸೊ ಅಲ್ಲಿ ಒಂದು ಖಾಲಿ ಜಾಗ ಇದೆ. ಅದರಲ್ಲಿ ಒಂದು ಬಿಲ್ಡಿಂಗ್ ಕಟ್ಟೋ ಉದ್ದೇಶದಿಂದ ಬಿಲ್ಡಿಂಗ್ ಕಟ್ಟಬೇಕಂತ ಸಾಮಾನ್ಯ ಸಭೆಯಲ್ಲಿ ನಿರ್ಣಯ ಮಾಡ್ಕೊಂಡಿದ್ದಾರೆ. ಸೊ ಅದರಲ್ಲಿ ಅದು ಕಟ್ಟಲಿಕ್ಕೆ ಅಡ್ಡ ಆಗಿದೆ, ಬಸ್ ಶೆಲ್ಟ್ರು ಅಡ್ಡ ಆಗಿದೆ, ಗಾಡಿ ಪಾಡಿ ಹೋಗಲಿಕ್ಕೆ, ಸಾಮಾನು ಸರಂಜಾಮು ತಗೊಂಡೋಗ್ಲಿಕ್ಕೆ. ಅದನ್ನು ಮೊನ್ನೆ 18ನೇ ತಾರೀಕು ಮೀಟಿಂಗಲ್ಲಿ ಬಿಚ್ಚಿಬಿಟ್ಟು ನೆಕ್ಸ್ಟು ಅದು ಬಿಲ್ಡಿಂಗ್ ಆದ ತಕ್ಷಣ ಮರುಸ್ಥಾಪನೆ ಮಾಡೋದು ಅಂತ ನಿರ್ಣಯ ಮಾಡ್ಕೊಂಡಿದ್ದಾರೆ. ಅದಕ್ಕೋಸ್ಕರ ತೆಗ್ದಿದ್ದಾರೆ ಸರ್.
ಪಿಡಿಒ ಹೇಳಿಕೆಗೆ ಮಾಜಿ ಸಂಸದೆ ಸುಮಲತಾ ಬೆಂಬಲಿಗರು ಕಿಡಿಕಾರಿದ್ದಾರೆ. ಸಾರ್ವಜನಿಕರ ದುಡ್ಡು ಒಡೆಯಲು ಹೊಸ ಕಾಮಗಾರಿ ನಡೆಸಿದ್ದಾರೆ ಅಂತ ಆರೋಪ ಮಾಡಿದ್ದಾರೆ. ಉಸ್ತುವಾರಿ ಸಚಿವರು ಗುದ್ದಲಿ ಪೂಜೆ ನೆರವೇರಿಸದಂತೆ ಅವರು ಮನವಿ ಮಾಡಿಕೊಂಡಿದ್ದಾರೆ.
ಈಗ ಅದನ್ನ ತೆರವು ಮಾಡಿದವರು ಯಾರು? ನನಗೆ ಅದ್ರ ಮಾಹಿತಿ ಕೊಡಿ. ಈ ತೆರವು ಮಾಡಿದವರು ಯಾರು?
ಈಗ ಅದನ್ನು ಅಲ್ಲಿ ಪಂಚಾಯತಿಯವರೇ ಮಾಡಿದ್ದಾರೆ.
ಯಾರು ತೆರವು ಮಾಡಿದ್ರು?
ಈಗ ಪಂಚಾಯತಿಯವರು,
ಪಂಚಾಯತಿ ಯಾರು ಸಿಬ್ಬಂದಿ ಮಾಡಿದ್ರ? ಪಂಚಾಯತಿ ಅಧ್ಯಕ್ಷರು ಮಾಡಿದ್ರ? ಮೆಂಬರ್ ಮಾಡಿದ್ರ? ಯಾರು ಮಾಡಿದ್ರು?
ಈಗ ಆಡಳಿತ ಮಂಡಳಿಯವರೇ ಮಾಡಿದ್ದಾರೆ.
ಎಲ್ಲಿ ಹೇಳಿದ್ದಾರೆ ನಿಮ್ಗೆ ಹೇಳಿದೆ ಸರ್, ಸುಳ್ಳು ಸರ್ ಅದು.
ಬಿಲ್ಡಿಂಗ್.
ಆಡಳಿತ ಮಂಡಳಿಯವ್ರು ಮಾಡ್ತಿಲ್ಲ, ನನ್ನ ಹತ್ರ ವಿಡಿಯೋ ಇದೆ. ಇವರು ಸುಳ್ಳುನ ಹೇಳ್ಕೊಂಡು ಈ ದುಡ್ಡನ್ನ 20 ಲಕ್ಷ ರೂಪಾಯಿ ಇದ್ದಂತ ಪಂಚಾಯತಿ ಹಣನ ದುರುಪಯೋಗ ಮಾಡ್ಕೋಬೇಕು ಅಂತ ಅಂದ್ಬಿಟ್ಟು ಬರೀ 4.5 ಲಕ್ಷ ರೂಪಾಯಿನ ಇದಕ್ಕೆ ರಿಸರ್ವ್ ಮಾಡಿ ಇಟ್ಕೊಂಡು ಇದೇ ಜಾಗದಲ್ಲಿ ಶಿಥಿಲಾವಸ್ಥೆಯಲ್ಲಿ ಇರ್ತಕ್ಕಂಥ ಪಂಚಾಯತಿನ ಡೆಮೊಲೇಷನ್ ಮಾಡ್ಬಿಟ್ಟು ಮತ್ತೆ ನಾವು ರೀಕನ್ಸ್ಟ್ರಕ್ಷನ್ ಮಾಡಬೇಕು ಅಂತ ಅಂದ್ಬಿಟ್ಟು RDPR ಮಿನಿಸ್ಟ್ರಿಗೆ ಮತ್ತೆ ಸಂಬಂಧಪಟ್ಟ DC ಅವರಿಗೆ ಅವತ್ತೂ ಕೂಡ ನಾವು 21 ನಾವು ಪ್ರಪೋಸಲ್ನ ಕಳಿಸಿದೀವಿ. ಉದ್ದೇಶಪೂರ್ವಕವಾಗಿ ನಾವು ಪಂಚಾಯತಿ ಹಣನ, ರೈತರು ತೆರಿಗೆ ಹಣನ ದುರುಪಯೋಗ ಮಾಡ್ಕೋಬೇಕು ಅನ್ನೋ ಇಂಟೆನ್ಷನ್ ಒಂದೇ ಉದ್ದೇಶಕ್ಕೆ ಇದನ್ನ 4 ಲಕ್ಷ ರೂಪಾಯಿನ ಕಬಳಿಸೋ ಉದ್ದೇಶಕ್ಕೆ ಮಾಡಿದರೆ ವಿನಃ 4 ಲಕ್ಷ ರೂಪಾಯಿನಲ್ಲಿ ಯಾವುದೇ ರೀತಿಯಾದ ಫೌಂಡೇಶನ್ ಆಗಲ್ಲ. ಇವರು ಆ ಥರ ವ್ಯವಸ್ಥಿತವಾಗಿ ಮಾಡಬೇಕು ಅಂತ ಅಂದಿದ್ರೆ ರೆಸಲ್ಯೂಷನ್ ಮಾಡಿದಾಗ್ಲೇನೆ ಒಂದು ನಕ್ಷೆ ತಗೋಬೇಕಿತ್ತು. ನಕ್ಷೆ ತಗೊಂಡು ಒಂದು ಎಸ್ಟಿಮೇಟ್ ಮಾಡಿಸ್ಬೇಕಾಯ್ತು. ನಿಮ್ಮ ಹತ್ರ ಅದೇನೋ ರೆಡಿ ಇದೆಯಾ ಸರ್?
ಎಲ್ಲೆಡೆ ಇದೀಗ ಪಿಒಪಿ ಗಣೇಶನದ್ದೇ ಅಬ್ಬರ. ಇದಕ್ಕೆಲ್ಲ ಫುಲ್ ಸ್ಟಾಪ್ ಹಾಕಿ ಪರಿಸರ ಸ್ನೇಹಿ ಗಣೇಶ ಕೂರಿಸಲು ಒತ್ತು ಕೊಡಿ ಅಂತಿದ್ದಾರೆ. ಆದರೆ ಇಂದಿನ ಯುವ ಸಮೂಹ ಎತ್ತರದ ಗಣೇಶಗಳಿಗೆ, ಪಿಒಪಿ ಗಣೇಶಗಳಿಗೆ ಮಾರು ಹೋಗ್ತಿದ್ದಾರೆ. ಈ ನಡುವೆ ಇಲ್ಲೊಬ್ಬ ವ್ಯಕ್ತಿ ಪರಿಸರ ಸ್ನೇಹಿ ಗಣೇಶ ತಯಾರಿಕೆಯಲ್ಲಿ ಬ್ಯುಸಿಯಾಗಿದ್ದಾರೆ. ಈ ಕುರಿತು ಒಂದು ಸ್ಟೋರಿ ಇಲ್ಲಿದೆ ನೋಡಿ. ಪಿಒಪಿ ಗಣೇಶ ಅಬ್ಬರದ ನಡುವೆ ಪರಿಸರ ಸ್ನೇಹಿ ಗಣೇಶ ತಯಾರಿ, ವಿಜಯ ವಿಶ್ವಕರ್ಮ ಕಳಕಳಿಗೆ ಸ್ಥಳೀಯರ ಮೆಚ್ಚುಗೆ. ಕಳೆದ 18 ವರ್ಷಗಳಿಂದ ಪರಿಸರ ಗಣೇಶ ತಯಾರಿ ಮಾಡ್ತಿರುವ ವಿಜಯ್ ವಿಶ್ವಕರ್ಮ ಕಲಾವಿದ. ಇನ್ನೇನಿದ್ರು ಊರು ಊರುಗಳಲ್ಲಿ ಗಣೇಶ ಹಬ್ಬದ ಸಂಭ್ರಮ. ಆ ಹಿನ್ನೆಲೆ ಮಾರುಕಟ್ಟೆಗಳಿಗೆ ಗಣೇಶ ಮೂರ್ತಿ ಲಗ್ಗೆ ಇಡ್ತಿದೆ. ಅಧಿಕಾರಿಗಳು ಕೂಡ ಈಗಾಗಲೇ ಪಿಒಪಿ ಗಣೇಶಗಳಿಗೆ ಗುಡ್ ಬೈ ಹೇಳಿ ಪರಿಸರ ಸ್ನೇಹಿ ಗಣೇಶ ಕೂರಿಸಿ ಅಂತ ಸಲಹೆ ನೀಡುತ್ತಿದ್ದಾರೆ. ಇದರ ನಡುವೆ ಮಂಡ್ಯ ಜಿಲ್ಲೆಯ ಮದ್ದೂರು ತಾಲೂಕಿನ ಬೆಸಗರಳ್ಳಿ ಗ್ರಾಮದಲ್ಲಿ ಒಬ್ಬ ಪರಿಸರ ಸ್ನೇಹಿ ಇದ್ದಾರೆ. ಇವರ ಹೆಸರು ವಿಜಯ್ ವಿಶ್ವಕರ್ಮ. ಕಳೆದ 18 ವರ್ಷಗಳಿಂದಲೂ ಪರಿಸರ ಸ್ನೇಹಿ ಗಣಪತಿ ಮೂರ್ತಿ ತಯಾರಿಕೆಯಲ್ಲಿ ತೊಡಗಿಕೊಂಡಿದ್ದಾರೆ. ಯಾವುದೇ ಕೆಮಿಕಲ್ ಬಳಸದೆ ಪೇಪರ್, ಮೈದಾ ಹಿಟ್ಟು ಬಳಸಿ ಗಣೇಶನ ತಯಾರಿಕಾ ಕಾಯಕದಲ್ಲಿ ತೊಡಗಿಸಿಕೊಂಡಿದ್ದಾರೆ. ಇದು ಮೆಚ್ಚುಗೆ ಕೂಡ ಪಾತ್ರವಾಗಿದೆ.
ಈ ಪರಿಸರ ಸ್ನೇಹಿ ಗಣಪತಿ ಅಂತ ಹೇಳಿದ್ರೆ ಅಷ್ಟು ಫಸ್ಟ್ ನಾವೇನು ಮಾಡ್ತಿದ್ವಿ, ಮಣ್ಣಿಂದ ಕೆರೆಯಿಂದ ಗೋಡು ಮಣ್ಣನ್ನು ತಂದು ಗೌರಿ ಗಣೇಶಗಳನ್ನು ಒಂದು 3 ಅಡಿಯಿಂದ 6 ಅಡಿ, ಅರ್ಧ ಅಡಿಯಿಂದ ಮಾಡ್ತಿದ್ವಿ. ಇತ್ತೀಚೆಗೆ ಜನ್ರೇಷನ್ ಚೇಂಜ್ ಆದಂಗೆಲ್ಲ ಜಾಸ್ತಿ ದೊಡ್ಡದು ಕೇಳ್ತಾ ಇದ್ದಾರೆ. ಆ ದೊಡ್ಡದು ಗಣಪತಿಗಳನ್ನು ಮಣ್ಣಲ್ಲಿ ಮಾಡಿದ್ರೆ ಏನಾಗುತ್ತೆ, ಮಣ್ಣಲ್ಲಿ ಕ್ರಾಕ್ ಜಾಸ್ತಿ ಆಗುತ್ತೆ, ಮತ್ತು ಎತ್ತಕ್ಕೆ ಮತ್ತು ವಿಸರ್ಜನೆ ಮಾಡೋಕ್ಕೆ ತುಂಬ ತೊಂದರೆ ಆಗುತ್ತದೆ. ಹಾಗಾಗಿ ಇದನ್ನು ಸ್ವಲ್ಪ ಚೇಂಜ್ ಮಾಡೋಕ್ಕೋಸ್ಕರ ಪೇಪರ್ ಗಣಪತಿ ಅಂತೇಳಿ ನಾವು ಹೊಸ್ದಾಗಿ ಈಗ ತಯಾರು ಮಾಡ್ತಾಯಿದ್ದೀವಿ. ಪೇಪರ್ ಗಣಪತಿ ಬಂದು ಎತ್ತಕ್ಕೆ ತುಂಬ ತೂಕ ಇರೋದಿಲ್ಲ, ಹಗುರವಾಗಿರ್ತವೆ. ಹಾಗೆ ಅದು ಮೈದಾ ಹಿಟ್ಟು, ಪೇಪರ್ ಪೌಡ್ರು ಮತ್ತು ಪೇಪರಿಂದ ಮಾಡಿರುವಂಥ ಗಣಪತಿಗಳು ಪರಿಸರಕ್ಕೆ ಪೂರಕವಾಗಿರುತ್ತೆ. ಮತ್ತು ಇದಕ್ಕೆ ಯಾವುದೇ ಥರದ ಕೆಮಿಕಲ್ಗಳನ್ನು ಯೂಸ್ ಮಾಡಲ್ಲ.
ಇನ್ನು ಇವರ ಕಳಕಳಿಗೆ ಸ್ಥಳೀಯರು ಕೂಡ ಮೆಚ್ಚುಗೆ ವ್ಯಕ್ತಪಡಿಸಿದ್ದಾರೆ. ಪಿಒಪಿ ಇಲ್ಲದೆ ಮೈದಾ ಹಿಟ್ಟಿನಲ್ಲಿ ವಿವಿಧ ಮಾದರಿಯ ಭಂಗಿಯ ಗಣೇಶ ಮೂರ್ತಿಗಳನ್ನು ಬಹಳ ಅದ್ಭುತವಾಗಿ ತಯಾರು ಮಾಡ್ತಿದ್ದಾರೆ. ಈ ಗಣೇಶಗಳಿಗೆ ಬೇರೆ ಬೇರೆ ಜಿಲ್ಲೆ ಹಾಗೂ ಊರುಗಳಿಂದಲೂ ಕೂಡ ಸಾರ್ವಜನಿಕರು ಆಗಮಿಸಿ ಗಣೇಶ ಮೂರ್ತಿಗಳನ್ನು ಕಾಯ್ದಿರಿಸಿದ್ದಾರೆ. ಇಂತಹ ಪರಿಸರ ಸ್ನೇಹಿ ಗಣಪತಿ ತಯಾರಕರನ್ನು ಪ್ರೋತ್ಸಾಹಿಸುವ ಕೆಲಸ ಮಾಡಬೇಕು ಅಂತ ಒತ್ತಾಯಿಸ್ತಾರೆ.
ಮಂಡ್ಯ ಜಿಲ್ಲೆ ಮದ್ದೂರು ತಾಲೂಕು ಕೊಪ್ಪ ಹೋಬಳಿ ಬೆಸಗರಳ್ಳಿ ಗ್ರಾಮದ ವಿಜಯಶಾಚಾರ್ ಅಂತ ಅವರು ಇಲ್ಲಿ ಎಲ್ಲರೂ ವಿಜಯ್ ಅಂತ ಕರೀತಾರೆ. ಗಣೇಶನ ಮಣ್ಣಿನ ಪರಿಸರ ಮತ್ತು ಮಣ್ಣಿಂದು ಗಣಪತಿಗಳನ್ನ ತಯಾರು ಮಾಡ್ತಾಯಿದ್ದಾರೆ.
ಅವರು ಒಳ್ಳೆ ಉತ್ತಮವಾಗಿ ಗಣೇಶಗಳನ್ನ ತಯಾರು ಮಾಡಿ ಸುಲಭ ಜನಗಳಿಗೆ ಸುಲಭವಾಗಿ ಕಡಿಮೆ ವೆಚ್ಚದಲ್ಲಿ ನೀಡ್ತಾಯಿದ್ದಾರೆ. ಇವರು 15 ವರ್ಷದಿಂದ ತಯಾರು ಮಾಡ್ಕೊಂಬರ್ತಾಯಿದ್ದಾರೆ. ಸರ್ಕಾರ POP ಗಣಪತಿಗಳನ್ನ ನಿಲ್ಲಿಸಬೇಕು ಅಂತ ಅಂದ್ಬಿಟ್ಟು ಭಾಳ ಶ್ರಮ ಪಡ್ತಾಯಿದೆ. ಆದರೆ ಇಲ್ಲಿ ಸ್ಥಳೀಯ ಸಂಸ್ಥೆಗಳೇ ಆಗಲಿ, ಸರ್ಕಾರನೇ ಆಗಲಿ, ಯಾವುದೋ ಅದ್ರ ವಿಚಾರವಾಗಿ ಗಮನ ಹರಿಸದೆ ಪರಿಸರಕ್ಕೆ ಹಾನಿಯಾಗೋಂಗೆ ಹಾನಿಯಾಗೋ ರೀತಿಲಿ ನಡ್ಸ್ಕೊಂಬರ್ತಾಯಿದೆ. ದಯಮಾಡಿ ಅದನ್ನು ಪರಿಸರಕ್ಕೆ ತೊಂದರೆ ಆಗದಂಗೆ ಮಾಡ್ಕೊಂಬಂದು ಮಾಡಬೇಕು. ಮತ್ತು ಇಲ್ಲಿ ಏನು ಇವರು ಮಾಡ್ತಾಯಿದ್ದಾರೆ ಅದಕ್ಕೆ ಬೆಂಬಲ ಕೊಡಬೇಕು ಸರ್ಕಾರ. ಅವ್ರಿಗೆ ಸರ್ಕಾರದಿಂದ ಏನು ಸಹಾಯಗಳನ್ನ ನೀಡ್ಬೋದು, ಇಂಥ ಕಲಾಕೃತಿಗಳು ಮಾಡೋಂಥ ಏನಿದ್ದಾರೆ ಇವ್ರಿಗೆ, ಅಂಥವ್ರಿಗೆಲ್ಲರಿಗೂ ಸಹಾಯ ಮಾಡಬೇಕು ಅಂತ ಈ ಮೂಲಕ ಕೇಳ್ಕೊತಾರೆ.
ಒಟ್ಟಲ್ಲಿ ಗಣೇಶ ಹಬ್ಬ ಬಂದಾಯಿತು. ಇನ್ನೇನಿದ್ರೂ ಹಳ್ಳಿ ಹಳ್ಳಿಗಳಲ್ಲಿ ಸಂಭ್ರಮ ಮನೆ ಮಾಡಲಿದೆ. ಆದರೆ POP ಗಣೇಶಗಳಿಗೆ ಗುಡ್ ಬೈ ಹೇಳಿ ಪರಿಸರ ಸ್ನೇಹಿ ಗಣಪತಿ ತಯಾರಿಯಾಗೂ ಖರೀದಿಗೆ ಸಾರ್ವಜನಿಕರು ಮುಂದಾಗಬೇಕಾಗಿದೆ.
ಇವರು ವಿಜಯ್ ಕುಮಾರ್ ಅಂದ್ಬಿಟ್ಟು ಇವರು ಅದ್ಭುತ ಕಲಾವಿದರು. ನಾವು ಚಿಕ್ಕ ಮಕ್ಕಳು ತವಿಂದ ಹಿಡಿದು ಈ ದೊಡ್ಡವ್ರ ಗಂಟು ದೊಡ್ಡವರಾಗೋ ಗಂಟು ಆಗಿಂದು ಇದು ಅದ್ಭುತವಾದ ಕಲಾವಿದರು. ಸಣ್ಣ ಗಣಪತಿಯಿಂದ ಹಿಡಿದು ದೊಡ್ಡ ಗಣಪತಿ ಗಂಟುವೆ ಒಳ್ಳೆ ಪರಿಸರ ಸ್ನೇಹಿಯಾದಂಥ ಗಣಪತಿ ವಿಗ್ರಹಗಳನ್ನು ಮಾಡುತ್ತಲೇ ಇವರು ತುಂಬ ಪರಿಣಿತರು. ನಮ್ಮ ಜಿಲ್ಲೆ ಅಲ್ಲದೆ ಹೊರ ಜಿಲ್ಲೆಗಳಿಂದ ಬಂದು ಅಪ್ ಟು ತಮಿಳ್ನಾಡು ಕಡೆಯಿಂದ ಬಂದು ಇವರು ತಾವು ಗಣಪತಿ ಮೂರ್ತಿಗಳನ್ನ ತಗೋಗ್ತಾರೆ. ಆ ಪೇಪರ್ ಗಣಪತಿ ಮಾಡುತ್ತಲೇ ಇವರು ತುಂಬ ಅದ್ಭುತ ಕಲಾವಿದರು. ಅತ್ತಲ್ಲಿ ಈ ಚಿಕ್ಕ ಮಕ್ಕಳನ್ನ ಹಿಡಿದು ಸುತ್ತಮುತ್ತಲಲ್ಲಿ ಚಿಕ್ಕ ಮಕ್ಕಳನ್ನ ಹಿಡಿದು ದೊಡ್ಡವ್ರ ಗಂಟು ಇವರು ಗಣಪತಿ ವಿಜಯ ಅಂತಾರೆ ತುಂಬ ಪರಿಚಯಿತರಾಗಿದ್ದಾರೆ.
ಅಖಿಲ ಭಾರತ ಜನವಾದಿ ಮಹಿಳಾ ಸಂಘಟನೆಯ 12ನೇ ರಾಜ್ಯ ಸಮ್ಮೇಳನವನ್ನು ಆಗಸ್ಟ್ 30, 31 ಮತ್ತು ಸೆಪ್ಟೆಂಬರ್ 1ರಂದು ರಾಯಚೂರು ಜಿಲ್ಲೆಯ ಸಿಂಧನೂರಿನಲ್ಲಿ ಹಮ್ಮಿಕೊಳ್ಳಲಾಗಿದೆ ಅಂತ ಸಂಘಟನೆಯ ರಾಜ್ಯ ಪ್ರಧಾನ ಕಾರ್ಯದರ್ಶಿ ದೇವಿ ತಿಳಿಸಿದರು. ಮಾಧ್ಯಮ ಪ್ರತಿನಿಧಿಗಳೊಂದಿಗೆ ಮಾತನಾಡಿದ ಅವರು, ಸಮ್ಮೇಳನದಲ್ಲಿ ಮಹಿಳೆಯರ ಸಮಸ್ಯೆಗಳ ಕುರಿತು ಚರ್ಚೆ ನಡೆಸಿ ಹಲವು ನಿರ್ಧಾರಗಳನ್ನು ಕೈಗೊಳ್ಳಲಾಗುವುದು ಅಂತ ಹೇಳಿದರು. ಸಂಘಟನೆಯು ದೇಶಾದ್ಯಂತ 1 ಕೋಟಿಗೂ ಹೆಚ್ಚು ಸದಸ್ಯರನ್ನು ಹೊಂದಿದ್ದು, ಜಿಲ್ಲೆಯಲ್ಲಿ 40,000 ಸದಸ್ಯರನ್ನು ಒಳಗೊಂಡಿದೆ. ಸಮ್ಮೇಳನದಲ್ಲಿ ಘಟಕ, ತಾಲೂಕು, ಜಿಲ್ಲೆ ಹಾಗೂ ರಾಜ್ಯ ಮಟ್ಟದ 500ಕ್ಕೂ ಹೆಚ್ಚು ಮಂದಿ ಪಾಲ್ಗೊಳ್ಳಲಿದ್ದಾರೆ. ಸಮ್ಮೇಳನದಲ್ಲಿ ರಾಜ್ಯದ ನೂತನ ಸಮಿತಿಯನ್ನು ಆಯ್ಕೆ ಮಾಡಲಿದ್ದು, ಜಿಲ್ಲೆಯಿಂದ 75 ಮಂದಿ ಪ್ರತಿನಿಧಿಗಳು ಪಾಲ್ಗೊಳ್ಳುವರು ಅಂತ ಹೇಳಿದರು.
ಜನವಾದಿ ಮಹಿಳಾ ಸಂಘಟನೆಯ ಕರ್ನಾಟಕ ರಾಜ್ಯ ಸಮ್ಮೇಳನ 12ನೇ ರಾಜ್ಯ ಸಮ್ಮೇಳನ ಇದೇ ತಿಂಗಳು ಆಗಸ್ಟ್ 30, 31, ಸೆಪ್ಟೆಂಬರ್ 1 3 ದಿನಗಳ ಕಾಲ ರಾಯಚೂರು ಜಿಲ್ಲೆ ಸಿಂಧನೂರು ನಡೀತಾ ಇದೆ. ಘನತೆಯ ಬದುಕು ನಮ್ಮ ಹಕ್ಕು ಎಂಬ ಘೋಷಣೆಯಡಿನಲ್ಲಿ ಇಡೀ ಕರ್ನಾಟಕ ರಾಜ್ಯದ ಎಲ್ಲ ಜಿಲ್ಲೆಗಳಲ್ಲೂ ತಾಲೂಕು, ಜಿಲ್ಲೆ ಮತ್ತು ರಾಜ್ಯ ಘಟಕ, ತಾಲೂಕು ಮತ್ತು ಜಿಲ್ಲಾ ಸಮ್ಮೇಳನಗಳನ್ನು ಮುಗಿಸಿ ರಾಜ್ಯ ಸಮ್ಮೇಳನಕ್ಕೆ ಪ್ರತಿನಿಧಿಗಳನ್ನು ಆಯ್ಕೆ ಮಾಡಿ ಇಡೀ ಕರ್ನಾಟಕ ರಾಜ್ಯದಲ್ಲಿ ಮಹಿಳೆಯರು ಬಾಧಿಸ್ತಾ ಇರ್ತಕ್ಕಂಥ ಸಮಸ್ಯೆಗಳೇನು, ಆ ಸಮಸ್ಯೆಗಳಿಗೆ ಯಾವ ರೀತಿಯಾದಂಥ ಪರಿಹಾರವನ್ನು ಹುಡುಕಬೇಕು, ಮತ್ತು ಇನ್ನು 3 ವರ್ಷಗಳ ಕಾಲ ನಾವು ಮಹಿಳೆಯರನ್ನು ಮುಂದಿರುವ ಸವಾಲುಗಳನ್ನು ಯಾವ ರೀತಿ ಎದುರಿಸಬೇಕು ಅನ್ನುವಂಥ ವಿಷಯಗಳನ್ನು ಇಟ್ಕೊಂಡು 3 ದಿನಗಳ ಕಾಲ ನಾವು ಸಮ್ಮೇಳನ ನಡೀತಾ ಇದೆ. ಪ್ರಮುಖವಾಗಿ ಜನವಾದಿ ಮಹಿಳಾ ಸಂಘಟನೆ ಇಡೀ ಆ ದೇಶದಲ್ಲಿ 1 ಕೋಟಿಗೂ ಹೆಚ್ಚು ಮಹಿಳೆಯರನ್ನ ಸದಸ್ಯತ್ವ ಒಂದು ಭಾರತದಲ್ಲಿರ್ತಕ್ಕಂಥ ಎಲ್ಲ ಮಹಿಳಾ ವಿಭಾಗದ ಮಹಿಳೆಯರನ್ನ ಸಂಘಟಿಸುತ್ತಾ ಆರ್ಥಿಕವಾಗಿ, ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ, ರಾಜಕೀಯವಾಗಿ ಮುಂದೆ ಬರಬೇಕು. ಮತ್ತು ಮಹಿಳೆಯರ ಮೇಲೆ ನಡೀತಾ ಇರ್ತಕ್ಕಂಥ ಎಲ್ಲ ಶೋಷಣೆಗಳಿಂದ ಮುಕ್ತಿ ಹೊಂದಿಸಬೇಕು. ಮತ್ತು ಎಲ್ಲ ಅವರ ಹಕ್ಕುಗಳಿಗಾಗಿ ಏನು ಸಂವಿಧಾನದ ಹಕ್ಕುಗಳನ್ನು ಕಸಿಕೊಳ್ಳಿ ಕೊಟ್ಟಿರ್ತಕ್ಕಂಥವ್ರ ಮತ್ತು ಹಕ್ಕುಗಳನ್ನು ಪಡ್ಕೊಳ್ಬೇಕು ಅಂತ ಹೇಳಿದ್ರೆ ನಾವು ಹೋರಾಟ ಮಾಡೋದ್ರ ಮುಖಾಂತರನೇ ನಮ್ಮ ಹಕ್ಕುಗಳನ್ನು ಪಡ್ಕೊಳ್ಳಿಕ್ಕೆ ಸಾಧ್ಯ ಆಗ್ತಕ್ಕಂಥದ್ದು ಅನ್ನೋದ್ರ ಜೊತೆಗೆ ಮತ್ತು ಈಗಾಗಲೇ ಕೋಮುವಾದದ ಏನೇ ಕೋಮು ಗಲಭೆಗಳಾಗಲಿ, ಜಾತಿ ಹೆಸರಿನಲ್ಲಿ, ಧರ್ಮದ ಹೆಸರಿನಲ್ಲಿ, ಜನಾಂಗೀಯ ಹೆಸರಿನಲ್ಲಿ ಇರ್ತಕ್ಕಂಥ ಪ್ರತಿ ಯಾವುದೇ ಗಲಭೆಗಳಾದರೂ ಮೊದಲು ಬಲಿಪಶು ಆಗ್ತಾ ಇರ್ತಕ್ಕಂಥವಳು ಮಹಿಳೆ. ಮತ್ತು ಆರ್ಥಿಕವಾಗಿ ಮಹಿಳೆ ಸಾಕಷ್ಟು ಈಗ ಮೈಕ್ರೋ ಫೈನಾನ್ಸ್ ಸಂಸ್ಥೆಗಳಿಂದ ಸಾಲ ಪಡೆದಿರ್ತಕ್ಕಂಥದ್ದು ಇರ್ಬೋದು, ಮತ್ತು ಇಡೀ ಕುಟುಂಬವಾದ ನಿರ್ವಹಣೆ ಮಾಡ್ತಾ ಇರ್ತಕ್ಕಂಥದ್ದು ಕೃಷಿನಲ್ಲಿ, ಮತ್ತು ಈಗಾಗಲೇ ದುಡಿತಕ್ಕಂಥ ಕಾರ್ಖಾನೆಗಳಲ್ಲಿ, ಮತ್ತು ಗಾರ್ಮೆಂಟ್ಸ್ಗಳಲ್ಲಿ, ಮತ್ತು ಎಲ್ಲ ವಿಭಾಗದಲ್ಲಿ ಹೆಣ್ಣುಮಕ್ಳು ಇವತ್ತು ಹೆಚ್ಚು ಹೆಚ್ಚು ದುಡಿಲಿಕ್ಕೆ ಹೊರಟಿದ್ದಾರೆ. ಆದರೆ ಅಂಥ ಸಂದರ್ಭದಲ್ಲಿ ಸುರಕ್ಷತೆ ಬದುಕು ಅವರು ಸಿಗ್ತಾ ಇಲ್ಲ. ಸುರಕ್ಷತೆ ಬದುಕು ಸಿಗಬೇಕು ಅಂತ ಹೇಳಿದ್ರೆ ಮಹಿಳೆಯರ ಮೇಲೆ ಯಾವುದೇ ಮಹಿಳೆ ಮಹಿಳೆಯಾಗಿ, ಕಾರ್ಮಿಕಳಾಗಿ, ನಾಗರಿಕಳಾಗಿ ಪ್ರತಿನಿತ್ಯ ಒಂದಲ್ಲ ಒಂದು ರೀತಿಯ ದೌರ್ಜನ್ಯ ಮತ್ತು ಶೋಷಣೆಗೊಳಗಾಗ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ ಇವತ್ತು ಮಹಿಳಾ ಪರವಾದಂಥ ಕಾನೂನುಗಳು ಸಮರ್ಪಕವಾಗಿ ಜಾರಿಯಾಗದೇ ಇರ್ತಕ್ಕಂಥದ್ದು ಇದಕ್ಕೆಲ್ಲ ಕಾರಣ ಇರ್ತಕ್ಕಂಥದ್ದು. ವರ್ಮಾ ಸಮಿತಿ ಶಿಫಾರಸು ಏನಿದೆಯೋ ಅದು ಜಾರಿಯಾಗಬೇಕು. ಯಾಕೆ ಅಂತಂದರೆ ನುರಿತ ಈಗೇನು ಮಹಿಳಾ ನ್ಯಾಯಾಲಯಗಳನ್ನು ಸ್ಥಾಪಿಸಲಿಕ್ಕೆ ಸಾಧ್ಯ ಆಗಬೇಕು ಅನ್ನುವಂಥದ್ದನ್ನು ಇದೆಲ್ಲ ಇಟ್ಕೊಂಡಂಗೆನೆ ಇಡೀ ಕರ್ನಾಟಕ ರಾಜ್ಯದಲ್ಲಿ ಒಂದು ಸಾಕಷ್ಟು ನಿರ್ಣಯಗಳನ್ನು ನಾವು ಕೈಗೊಳ್ತಾ ಇದ್ವಿ.
ಗೋಷ್ಠಿಯಲ್ಲಿ ಡಿಕೆ ಲತಾ, ಸುಶೀಲಾ, ಕಲಾವತಿ, ಸುನೀತಾ, ಶೋಭಾ, ಪ್ರೇಮಮ್ಮ ಭಾಗವಹಿಸಿದರು. ನ್ಯಾಯಮೂರ್ತಿ ನಾಗಮೋಹನ್ ದಾಸ್ ಅವರ ಒಳ ಮೀಸಲಾತಿಯನ್ನು ಯಥಾಪ್ರಕಾರ ಜಾರಿಗೊಳಿಸಿ ಅರುಂಧತಿಯಾರ್ ಸಮುದಾಯ ಸೇರಿದಂತೆ 59 ಜಾತಿಗಳಿಗೆ 1% ಮೀಸಲಾತಿ ಜಾರಿ ಮಾಡಬೇಕು ಅಂತ ಅಖಿಲ ಕರ್ನಾಟಕ ಅರುಂಧತಿಯಾರ್ ಮಹಾಸಭಾದ ರಾಜ್ಯ ಸಂಚಾಲಕ ಬಾಬು ಒತ್ತಾಯಿಸಿದರು. ಮಂಡ್ಯದಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ನ್ಯಾಯಮೂರ್ತಿ ನಾಗಮೋಹನ್ ದಾಸ್ ವರದಿಯಲ್ಲಿ 1% ಮೀಸಲಾತಿ ನೀಡುವಂತೆ ವರದಿ ಇದ್ದರೂ ಕಾಂಗ್ರೆಸ್ ಸರ್ಕಾರ ಪರಿಶಿಷ್ಟ ಜಾತಿಯ ಬಲಿಷ್ಠ ಜಾತಿಗಳೊಟ್ಟಿಗೆ ಮೀಸಲಾತಿ ಹಂಚಿಕೆಗೆ ಅರುಂಧತಿಯಾರ್ ಸಮುದಾಯವನ್ನು ದೂಡಲಾಗಿದೆ ಅಂತ ಹೇಳಿದರು. ಸಮುದಾಯವು ಪೌರಕಾರ್ಮಿಕ, ಸಫಾಯಿ ಕರ್ಮಚಾರಿ, ಮ್ಯಾನ್ಯುಯಲ್ ಸ್ಕ್ಯಾವೆಂಜರ್, ಚಪ್ಪಲಿ ಹೊಲಿಯುವ ಕೆಲಸಗಳಿಗೆ ಮಾತ್ರವೇ ಸೀಮಿತವಾಗಿದ್ದು, ಯಾವುದೇ ಸರ್ಕಾರಿ ಉದ್ಯೋಗ ಗಿಟ್ಟಿಸಿಕೊಳ್ಳಲು ಸಾಧ್ಯವಾಗದೆ ಉನ್ನತ ವ್ಯಾಸಂಗ ಮಾಡಿದ ಸಮುದಾಯದ ಯುವಕರು ಉದ್ಯೋಗ ಅವಕಾಶಕ್ಕಾಗಿ ಕಾಯುವಂತಾಗಿದೆ ಅಂತ ಹೇಳಿದರು. ನ್ಯಾಯಮೂರ್ತಿ ನಾಗಮೋಹನ್ ದಾಸ್ ವರದಿಯಲ್ಲಿ 1% ಮೀಸಲಾತಿ ಪರಿಗಣಿಸಿರುವುದು ತಿಳಿದ ಸಂತೋಷ ವಿಷಯ. ಆದರೆ ರಾಜ್ಯ ಸರ್ಕಾರ ಒಳ ಮೀಸಲಾತಿಯ ವರ್ಗೀಕರಣದ ವೇಳೆ ಎ, ಬಿ, ಸಿ ಅಂತ ಮೂರು ಗುಂಪುಗಳನ್ನಾಗಿಸಿ ಎರಡು ಗುಂಪುಗಳಿಗೆ 6% ಮತ್ತೊಂದು ಗುಂಪಿಗೆ 5% ನೀಡಿ ಅರುಂಧತಿಯಾರ್ ಸಮುದಾಯವನ್ನು ಸೇರಿಸಿರುವುದನ್ನು ವಿರೋಧಿಸುತ್ತೇವೆ ಅಂತ ಖಂಡಿಸಿದರು. ಸರ್ಕಾರ ಅರುಂಧತಿಯಾರ್ ಸಮುದಾಯ ಅನ್ಯಾಯವೆಸಗುತ್ತಿದ್ದು, ಗೆಜೆಟ್ ನೋಟಿಫಿಕೇಶನ್ ಹೊರಡಿಸುವುದರ ಒಳಗೆ ನ್ಯಾಯಮೂರ್ತಿ ನಾಗಮೋಹನ್ ದಾಸ್ ವರದಿಯಂತೆ 59 ಜಾತಿಗಳ ಪೈಕಿ 1% ಮೀಸಲಾತಿ ನೀಡಿ ವರದಿಯನ್ನೇ ಅಂತಿಮಗೊಳಿಸಿ ಅರುಂಧತಿಯಾರ್ ಸಮುದಾಯಕ್ಕೆ ಪ್ರತ್ಯೇಕ ಒಳ ಮೀಸಲಾತಿ ಕಲ್ಪಿಸುವಂತೆ ಒತ್ತಾಯಿಸಿದರು.
ಒಳ ಮೀಸಲಾತಿ ವಿಚಾರವಾಗಿ ನಿವೃತ್ತ ನ್ಯಾಯಮೂರ್ತಿಗಳಾದಂಥ ನಾಮೋದ್ ದಾಸ್ ಅವರ ಒಂದು ಸಮಿತಿ ರಚನೆ ಮಾಡಿ ಅಲ್ಲಿ ಮುಖಾಂತರವಾಗಿ ದತ್ತಾಂಶವನ್ನು ಸಂಗ್ರಹ ಮಾಡಿ ಸರ್ಕಾರಕ್ಕೆ ವರದಿ ಕೊಡಿ ಅಂತೇಳಿ ಆದೇಶ ಮಾಡಿದರು. ಅದರಂತೆ ಎಲ್ಲ ಜಾತಿ ಸಮೀಕ್ಷೆ ಮಾಡಿದ್ರು. ಮತ್ತು ಸಮೀಕ್ಷೆ ಮಾಡಿ ಅದರಲ್ಲಿ ವಿಶೇಷವಾಗಿ ಒಂದು ಹೊಸ ರೂಪವಾಗಿ ಸರ್ಕಾರಕ್ಕೆ ವರದಿ ಸಲ್ಲಿಸಬೇಕು ಅನ್ನೋ ಒಂದು ಮಾನವೀಯತೆ ದೃಷ್ಟಿಯಿಂದ ನಾಮೋಹನ್ ದಾಸ್ ಸಾಹೇಬರು ನಮ್ಮನ್ನು 101 ಜಾತಿ ಸಮೀಕ್ಷೆ ಆದ ನಂತರ ಅದರಲ್ಲಿ ಎ ವರ್ಗ ಅಂತ ಅರುಂಧತಿಯರನ್ನ ಎ ವರ್ಗ ಮಾಡಿ ಅದಕ್ಕೆ 59 ಉಪಜಾತಿಗಳನ್ನ ಸೇರಿಸಿ ಆ ಒಂದು ವರ್ಗಕ್ಕೆ 1% ಏನು ಮೀಸಲಾತಿ ಕೊಡಬೇಕಂತೇಳಿ ವರದಿನ ಕೊಟ್ಟರು ಸರ್ಕಾರಕ್ಕೆ. ಸರ್ಕಾರಕ್ಕೆ 5 ವರ್ಗಗಳಾಗಿ ವರದಿ ಸಲ್ಲಿಸುತ್ತಾರೆ. ಆದರೆ ಸರ್ಕಾರ ಈ 5 ವರ್ಗಗಳನ್ನು ಪರಿಗಣಿಸಿಲ್ಲ. ಅವ್ರೇನು ಮಾಡಿದ್ದಾರೆ ಅಂದರೆ ಯಥಾಸ್ಥಿತಿನ ಕಾಯ್ಕೊಂಡಿದ್ದಾರೆ. ಎಡ ಬಲ ಅಂತ ಮಾಡಿಕೊಂಡು ಮೊದಲಿಂದ ಎಡ ಬಲ ಇತ್ತು, ಇವತ್ತು ಅದು ಎಡ ಬಲ ಅಂತ ಮಾಡಿದ್ದಾರೆ. ಅನಂತರ ಸ್ಪರ್ಶ ಸಮುದಾಯ ಅಂತ ಹೇಳಿ ಅದಕ್ಕೊಂದು 5%, ಎಡಕ್ಕೊಂದು 6% ಮತ್ತು ಬಲಕ್ಕೊಂದು 6% ಅಂತ ಕೊಟ್ಟಿದ್ದಾರೆ. ಬಟ್ ನಮ್ಮನ್ನ ಈ ಚಪ್ಪಲಿ ಹೊಲ್ಕೊಂಡು ಈ ಹೀನಾಯವಾದ ಕೆಲಸಗಳನ್ನ ಮಾಡಿ ಸಮಾಜದಲ್ಲಿ ನಾವು ಒಂದು ಶತಶತಮಾನಗಳಿಂದಲೂ ಕೂಡ ಈಗ ಕಸ ಗುಡಿಸೋ ಕೆಲಸದಲ್ಲೇ ಜೀವನ ಮಾಡ್ತಾರೆ ನಮ್ಮಗಳಿಗೆ. ಇವತ್ತು ಯಾರಾಗಲಿ ನಮ್ಮ ಜಾತಿ ಜನಾಂಗದಲ್ಲಿ ಒಂದು ಶೈಕ್ಷಣಿಕವಾಗಿರ್ಬೋದು, ಆರ್ಥಿಕವಾಗಿರ್ಬೋದು, ಮತ್ತೆ ಯಾವ್ದು ರಾಜಕೀಯವಾಗಿರ್ಬೋದು, ಸಾಂಸ್ಕೃತಿಕವಾಗಿರ್ಬೇಕು, ಯಾವುದ್ರಲ್ಲಿ ಕೂಡ ನಮ್ಮನ್ನು ಮುಂದುವರ್ಸಕ್ಕೆ ಬಿಟ್ಟಿಲ್ಲ ಇದುವರೆಗೂ. ಬರೀ ಸರ್ಕಾರ ಏನು ಹೇಳ್ತದೆ ಅಂದ್ರೆ ಸಮಾಜ ಮುಖ್ಯವಾಗಿ ಬನ್ನಿ ಅಂತ ಹೇಳ್ತಾರೆ. ಎಲ್ಲಿ ಸ್ವಾಮಿ ಸಮಾಜ ಮುಖ್ಯವಾಗಿ ಬರೋಕ್ಕೆ ನಾವು ಸಾಧ್ಯ? ಈ ವರದಿನ ಯಾಕೆ ನೀವು ಪರಿಗಣಿಸಿಲ್ಲ ಸರ್ಕಾರದವ್ರು? ನೀವು ಇನ್ನೂ ನಾವು ಅದೇ ಪರಿಸ್ಥಿತಿಲಿ ಇರ್ಬೇಕನ್ನೋ ಒಂದು ಮನಸ್ಸಲ್ಲಿ ಇಟ್ಕೊಂಡೇ ಈ ಥರ ಮಾಡಿದ್ದಾರೆ. ಕಾರಣ ಏನಂತಂದ್ರೆ ಅಲ್ಲಿರ್ತಕ್ಕಂಥ ಎಡಬಲದ ಪ್ರಭಾವಿ ರಾಜಕಾರಣಿಗಳ ಒಂದು ಕುಮ್ಮಕ್ಕಿಂದಾನೆ ಇವತ್ತು ಮತ್ತೆ ಈ ಒಂದು 5 ವರ್ಗನ ಏನ್ ಮಾಡಿದಾರೆ, ಬರೀ 4 ವರ್ಗ 3 ವರ್ಗವನ್ನವಾಗಿ ಮಾಡಿದ್ದಾರೆ.
ಗೋಷ್ಠಿಯಲ್ಲಿ ನಾಗಮಣಿ, ರವಿ, ಸಂತೋಷ್, ಪಳಿನಿ, ಅವಿನಾಶಿ, ವಿಜಯ್ ಭಾಗವಹಿಸಿದರು. ಶ್ರೀ ವೀರಭದ್ರೇಶ್ವರ ಸ್ವಾಮಿಯ ಜನ್ಮೋತ್ಸವ ಕಾರ್ಯಕ್ರಮವನ್ನು ಆಗಸ್ಟ್ 26ರ ಮಂಗಳವಾರ ತಾಲೂಕಿನ ರಾಯಶೆಟ್ಟಿಪುರ ಗ್ರಾಮದಲ್ಲಿ ಹಮ್ಮಿಕೊಳ್ಳಲಾಗಿದೆ ಅಂತ ಶ್ರೀ ವೀರಭದ್ರೇಶ್ವರ ಸ್ವಾಮಿ ದೇವಾಲಯದ ಅರ್ಚಕ ಪ್ರಸನ್ನರಾಧಿ ತಿಳಿಸಿದರು. ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಬಸರಾಳು ಹೋಬಳಿಯ ರಾಯಶೆಟ್ಟಿಪುರ ಗ್ರಾಮಸ್ಥರು ಹಾಗೂ ಭಕ್ತವೃಂದದ ಸಹಯೋಗದೊಂದಿಗೆ ಕಾರ್ಯಕ್ರಮ ನಡೆಯಲಿದೆ ಅಂತ ಹೇಳಿದರು. ಅಂದು ಬೆಳಗ್ಗೆ 6 ಗಂಟೆಗೆ ಸ್ವಾಮಿಗೆ ರುದ್ರಾಭಿಷೇಕ, ಹೂವಿನ ಅಲಂಕಾರ, ರುದ್ರಯಾಗ, ಪಂಚಬ್ರಹ್ಮ ಹೋಮ ನೆರವೇರಲಿದ್ದು, ಮಧ್ಯಾಹ್ನ 12ಕ್ಕೆ ಮಹಾಮಂಗಳಾರತಿ, ತೀರ್ಥಪ್ರಸಾದ ವಿನಿಯೋಗ ಮಾಡಲಾಗುವುದು. ಸಂಜೆ 6ಕ್ಕೆ ಕಿರಗಂದೂರು ಶ್ರೀ ಕಾಡು ಮಹದೇಶ್ವರ ಸ್ವಾಮಿ ಬಸವ ಶ್ರೀ ವೀರಭದ್ರೇಶ್ವರ ಸ್ವಾಮಿ ಭದ್ರಕಾಳಮ್ಮ ದೇವರ ಉತ್ಸವವನ್ನು ವೀರಗಾಸೆಯೊಂದಿಗೆ ಮೆರವಣಿಗೆ ಮಾಡಲಾಗುವುದು. ರಾತ್ರಿ 9ಕ್ಕೆ ಅನ್ನದಾಸೋಹ ಏರ್ಪಡಿಸಲಿದ್ದು, ನಂತರ ಮಧು ಬಲೇರಿ ಹಾಗೂ ತಂಡದವರಿಂದ ವೀರಗಾಸೆ ನೃತ್ಯ ಹಾಗೂ ಅಘೋರಿಗಳಿಂದ ಶಿವತಾಂಡ ಕಾರ್ಯಕ್ರಮ ನಡೆಯಲಿದೆ ಅಂತ ಹೇಳಿದರು. ಹೆಚ್ಚಿನ ಸಂಖ್ಯೆಯಲ್ಲಿ ಶ್ರೀ ವೀರಭದ್ರೇಶ್ವರ ಸ್ವಾಮಿಯ ಭಕ್ತರು ಆಗಮಿಸಿ ದೇವರ ಕೃಪೆಗೆ ಪಾತ್ರರಾಗುವಂತೆ ಮನವಿ ಮಾಡಿದರು.
ನನ್ನ ಗ್ರಾಮ ಒಂದು ರಾಯಶೆಟ್ಟಿಪುರ, ಮಂಡ್ಯ ಜಿಲ್ಲೆಯ ರಾಯಶೆಟ್ಟಿಪುರ. ವಿಚಾರ ಶ್ರೀ ವೀರಭದ್ರೇಶ್ವರ ಸ್ವಾಮಿ ಜನ್ಮೋತ್ಸವ ಇಲ್ಲಿವರೆಗೂ ಕೂಡ ನಮ್ಮ ಗ್ರಾಮದ ಜನರ ಒಂದು ಸಹಕಾರದಿಂದ ಯಶಸ್ವಿಯಾಗಿ ನಡೆಸ್ಕೊಂಡು ಬಂದಿದ್ದೀನಿ. ಈ ವರ್ಷ 7ನೇ ವರ್ಷದ ಶ್ರೀ ವೀರಭದ್ರೇಶ್ವರ ಸ್ವಾಮಿ ಜನ್ಮೋತ್ಸವ.
ಆ ಒಂದು ಅಂಗವಾಗಿ ಪತ್ರಿಕಾ ಮಾಧ್ಯಮದವರಿಗೆ ಕೇಳ್ಕೊಳ್ತಕ್ಕಂಥದ್ದೇನೆಂದರೆ, ನಮ್ಮ ಗ್ರಾಮದ ದೇವಸ್ಥಾನ ಬಂದು ಸಿ ವರ್ಗದ ಒಂದು ದೇವಸ್ಥಾನವಾಗಿರ್ತದೆ. ಭಕ್ತಾದಿಗಳ ಸಂಖ್ಯೆ ಇರ್ಬೋದು, ಅದಕ್ಕೆ ಎಲ್ಲ ಥರ ಧನಬಲ ಇರ್ಬೋದು, ಅದು ಸ್ವಲ್ಪ ಕಡಿಮೆ ಇರೋದ್ರಿಂದ ಈ ಒಂದು ಕಾರ್ಯಕ್ರಮವನ್ನು ಪ್ರಚಾರದ ಹಂತಕ್ಕೆ ತರಬೇಕು. ಯಾವ್ಯಾವ ಹಂತದಲ್ಲಿ ಪ್ರಚಾರವನ್ನು ಮಾಡಬೇಕು ಅಂತ ಅಂದ್ಕೊಂಡಾಗ ಸುಮಾರು 6 ವರ್ಷಗಳಿಂದ ಪತ್ರಿಕಾ ಮಿತ್ರರಲ್ಲಿ ಕೆಲವರು ಗೊತ್ತಿರೋರ ಹತ್ರ ಒಂದೊಂದು ಪತ್ರಿಕೆಯಲ್ಲಿ ನಾನು ಪ್ರಕಟಣೆ ಮಾಡಿಸಿರ್ತೀನಿ. ಆದರೆ ನವೀನ್ ಕುಮಾರ್ ಸಾರಿಂದ ಹಾಗೆ ನಮ್ಮ ವಿಜಯ್ ಕುಮಾರ್ ಸರ್ ಅವರಿಂದನೂ ಕೂಡ ಸಹಾಯವನ್ನು ಪಡ್ಕೊಂಡು ಇವತ್ತು ಈ ಜಾಗಕ್ಕೆ ಬಂದು ಕೂತ್ಕೊಂಡಿದ್ದೀನಿ. ನಿಮ್ಮಲ್ಲಿರ್ತಕ್ಕಂಥವ್ರು ಪ್ರತಿಯೊಬ್ಬರೂ ನಾನು ಕೇಳ್ಕೊಳ್ಳೋದಿಷ್ಟೇ, ನಮ್ಮ ಗ್ರಾಮದ ಶ್ರೀ ವೀರಭದ್ರೇಶ್ವರ ಸ್ವಾಮಿಯ ಈ ಒಂದು ಕಾರ್ಯಕ್ರಮಕ್ಕೆ ನಿಮ್ಮೆಲ್ಲರ ಸಹಕಾರ ದಯವಿಟ್ಟು ಬೇಕು. ಹಾಗೆ ನಮ್ಮ ಒಂದು ವೀರಭದ್ರೇಶ್ವರ ಸ್ವಾಮಿ ದೇವಸ್ಥಾನ ಸುಮಾರು 900-1000 ವರ್ಷಗಳ ಇತಿಹಾಸವುಳ್ಳ ಇರ್ತಕ್ಕಂಥ ಒಂದು ದೇವಸ್ಥಾನವಾಗಿರ್ತದೆ. ಇಲ್ಲಿವರೆಗೂ ನಾನು ಗ್ರಾಮಸ್ಥರ ಒಂದು ಸಹಕಾರವನ್ನು ತೆಗೆದುಕೊಂಡು ಇಲ್ಲಿವರೆಗೂ ಆ ಒಂದು ಕಾರ್ಯಕ್ರಮವನ್ನು ನಡೆಸ್ಕೊಂಡು ಬಂದಿದ್ದೀನಿ. 7ನೇ ವರ್ಷದ ಈ ವಾರ್ಷಿಕೋತ್ಸವದ ಅಂಗವಾಗಿ ಈ ಒಂದು ಕಾರ್ಯಕ್ರಮವನ್ನು ದಯವಿಟ್ಟು ನೀವು ಪೇಪರ್ ಮುಖಾಂತರ ಹಾಕಿ ಎಲ್ಲ ಶ್ರೀ ವೀರಭದ್ರೇಶ್ವರ ಸ್ವಾಮಿಯ ಸದ್ಭಕ್ತಾದಿಗಳು ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸುವಂತೆ ನಾನು ಅವರಲ್ಲಿ ಮನವಿ ಮಾಡಿಕೊಳ್ತಾ ಇದ್ದೀನಿ.
ಗೋಷ್ಠಿಯಲ್ಲಿ ವಿಜಯ್ ಕುಮಾರ್ ಇದ್ದರು. ರಾಜ್ಯಾದ್ಯಂತ ಅಪಾರ ಭಕ್ತರನ್ನು ಒಳಗೊಂಡಿರುವ ಮುತ್ತತ್ತಿ ಗ್ರಾಮದಲ್ಲಿ ನೆಲೆಸಿರುವ ಮುತ್ತತ್ತಿ ರಾಯನ ಜಾತ್ರಾ ಮಹೋತ್ಸವದಲ್ಲಿ 4 ದಿನಗಳ ಕಾಲ ನಡೆದ ವಿವಿಧ ಪೂಜಾ ಕಾರ್ಯಕ್ರಮಗಳಲ್ಲಿ ಅಪಾರ ಭಕ್ತರು ಪಾಲ್ಗೊಂಡು ದೇವರ ದರ್ಶನ ಪಡೆದು ಪುನೀತರಾದರು. ಮೊದಲನೇ ಪೂಜೆಯಿಂದ ಆರಂಭಗೊಂಡು ಪಾದದಾರಿಯಲ್ಲಿ ಉಪವಾಸ ಪೂಜೆ, ಮಧ್ಯಾಹ್ನದ ನಂತರ ಹಾಲರಿವಿ ಸೇವೆ ಮತ್ತು ದೇವರ ಉತ್ಸವಗಳು ಕಾರ್ಯಕ್ರಮದಲ್ಲಿ ಯಶಸ್ವಿಯಾಗಿ ನಡೆದವು. ದೊಡ್ಡ ಮುತ್ತತ್ತಿಯಲ್ಲಿ ಬಾಣಸಮುದ್ರ ಗ್ರಾಮಸ್ಥರಿಂದ ದೇವಾಲಯಕ್ಕೆ ಹಾಗೂ ದೇವರ ರಥಕ್ಕೆ ವಿಶೇಷವಾಗಿ ವಿವಿಧ ಪುಷ್ಪಗಳಿಂದ ಅಲಂಕರಿಸುವುದರ ಜೊತೆಗೆ ದೇವಸ್ಥಾನದಲ್ಲಿ ವಿಶೇಷವಾಗಿ ಪೂಜಾ ಪುರಸ್ಕಾರಗಳನ್ನು ನೆರವೇರಿಸಲಾಯಿತು. ಮುಂಜಾನೆ ಆಂಜನೇಯ ಸ್ವಾಮಿಯ ಮೂರ್ತಿಗೆ ಕಾವೇರಿ ನದಿಯಿಂದ ಶುದ್ಧವಾದ ನೀರು ತಂದು ಶುಚಿಗೊಳಿಸಿ ಪಂಚಾಮೃತ ಹಾಗೂ ಹಾಲಿನ ಅಭಿಷೇಕ ನಡೆಸಿ ನಂತರ ದೇವರ ಮೂರ್ತಿಗೆ ವಿಶೇಷ ಅಲಂಕಾರ ಮಾಡಲಾಯಿತು. ತರುವಾಯ ತೆಲಿಗೆ ಮನೆಯಿಂದ ದೇವರಿಗೆ ತಯಾರಿಸಿದ ನೈವೇದ್ಯ ಹಾಗೂ ಹಾಲರಿವಿ ಸೇವೆಗೆ ಕನಕಾಂಬರ ಕಾಕಡ ಹೂಗಳಿಂದ ಸಿಂಗರಿಸಿ ವಿವಿಧ ಪೂಜೆಗಳಿಂದ ಅಲಂಕರಿಸಲಾಗಿತ್ತು. ಭಕ್ತರು ಹುಲಿ ವಾಹನವನ್ನು ಹೊತ್ತು ದೇವಸ್ಥಾನದ ಆವರಣದಲ್ಲಿ 3 ಸುತ್ತು ಮೆರವಣಿಗೆ ಮಾಡಿದರು ಮತ್ತು ಸಂಜೆ ಕೋಡಾಳಿ ಗ್ರಾಮಸ್ಥರಿಂದ ಹುಲಿ ವಾಹನ ಸೇವೆ ನಡೆಯಿತು ಮತ್ತು ಹುಣಸನಹಳ್ಳಿ ಗ್ರಾಮಸ್ಥರಿಂದ ರಾತ್ರಿ ದೇವರ ಪಲ್ಲಕ್ಕಿ ಉತ್ಸವ ನಡೆಯಿತು. 4 ದಿನ ನಡೆಯುವ ಜಾತ್ರಾ ಮಹೋತ್ಸವದಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಭಕ್ತರು ಪಾಲ್ಗೊಂಡು ದೇವರ ಕೃಪೆಗೆ ಪಾತ್ರರಾದರು.
ಅರ್ಚಕ ಕುಮಾರ್ ಮಾತನಾಡಿ, 4 ದಿನಗಳಿಂದ ಅಪಾರ ಭಕ್ತರು ದೇವರ ಕೃಪೆಯಲ್ಲಿ ಪಾಲ್ಗೊಳ್ಳುತ್ತಿದ್ದಾರೆ ಅಂತ ಹೇಳಿದರು.
ಅರ್ಚಕ ಸಂಜೀವ್ ಕುಮಾರ್ ಅಂತ ನನ್ನ ಹೆಸರು. ಶ್ರೀ ಕ್ಷೇತ್ರ ಮುತ್ತತ್ತಿ ಶ್ರೀ ಮುತ್ತತ್ತರಾಯನ ಸನ್ನಿಧಿಯಲ್ಲಿ ಪ್ರತಿ ವರ್ಷದಂತೆಯೂ ಸಹ ಈ ವರ್ಷವೂ ಗೋಕುಲಾಷ್ಟಮಿ ಪ್ರಯುಕ್ತ ಈ ದಿನ ವಿಶೇಷವಾದ ಪೂಜಾ ಕಾರ್ಯಕ್ರಮ ನೆರವೇರ್ತಾ ಇದೆ. ಬೆಳಗ್ಗೆ 6 ಗಂಟೆಗೆ ಅಭಿಷೇಕ ಆಗ್ಬೋದು, ಮಹಾಮಂಗಳಾರತಿ, ಮತ್ತು ಅದೇ ರೀತಿ ಪ್ರತಿ ವರ್ಷದಂತೆಯೂ ಸಹ ವಿಶೇಷವಾಗಿ ಕಾಯಿ ಒಡೆಯುವ ಸೇವೆ ಮತ್ತು ಹಾಲರತಿ ಸೇವೆ ಕಾರ್ಯಕ್ರಮಗಳನ್ನು ಪ್ರತಿ ವರ್ಷದಂತೆ.
ಮುಂಜಾಗ್ರತಾ ಕ್ರಮವಾಗಿ ಬಿಗಿ ಪೊಲೀಸ್ ಭದ್ರತೆಯನ್ನು ವ್ಯವಸ್ಥೆ ಮಾಡಲಾಗಿತ್ತು. ಅಂತಾರಾಷ್ಟ್ರೀಯ ಲಯನ್ಸ್ ಮಂಡ್ಯ ಮತ್ತು ಮಂಡ್ಯ ಲಯನ್ಸ್ ಸಂಸ್ಥೆ 2025-26ನೇ ಸಾಲಿನ ನೂತನ ಅಧ್ಯಕ್ಷರಾದ ಲಯನ್ ಡಿ ಲಿಂಗೇಗೌಡ ಮತ್ತು ಲಯನ್ BH Channegowda ತಂಡದ ಪ್ರತಿಜ್ಞಾವಿಧಿ ಬೋಧನಾ ಸಮಾರಂಭ ಮಂಡ್ಯ ಲಯನ್ಸ್ ಸಂಸ್ಥೆಯ ಅಧ್ಯಕ್ಷರಾದ PK Chandrashekhar ಅಧ್ಯಕ್ಷತೆಯಲ್ಲಿ ನಡೆಯಿತು. ಕಾರ್ಯಕ್ರಮವನ್ನು ಲಯನ್ಸ್ ಸಂಸ್ಥೆಯ ಮಾಜಿ ಜಿಲ್ಲಾ ರಾಜ್ಯಪಾಲರಾದ ಲಯನ್ ದೇವೇಗೌಡ ಉದ್ಘಾಟಿಸಿ ಶುಭ ಹಾರೈಸಿದರು.
ಇದೆ ಅನ್ನೋ ಜಿಲ್ಲೆ ಅಂದರೆ ಈಗ ತಾನೇ ಬೈಫರ್ಕೇಶನ್ ಆಗಿರೋ ಹೆಚ್ಚು ಜಿಲ್ಲೆ ಬಿಟ್ಟರೆ ನಮ್ಮದೇ. ಆದರೆ ಹೃದಯ ಶ್ರೀಮಂತಿಕೆಯಲ್ಲಿ ಯಾರಿಗೂ ಕಡಿಮೆ ಇಲ್ಲದಂತೆ ನಡೀತಾ ಹೋಗ್ತಾ ಇರುವಂಥ ನಮ್ಮ ಜಿಲ್ಲೆ ನಿಜಕ್ಕೂ ಪ್ರಶಂಸೆಗೆ ಪಾತ್ರವಾಗಿರುವಂಥ ಜಿಲ್ಲೆ.
ನಿವೃತ್ತ ವೈದ್ಯಕೀಯ ಅಧ್ಯಕ್ಷರು ಮಿಮ್ಸ್ ಆಸ್ಪತ್ರೆ ಮಂಡ್ಯ ಹಾಗೂ ಮಂಡ್ಯ ನಗರದ ಪ್ಯಾಥಾಲಜಿಸ್ಟ್ ಡಾಕ್ಟರ್ ಚೇತನ್ ಆನಂದ್ ರವರಿಗೆ ಸಂಸ್ಥೆಯ ನಿಕಟಪೂರ್ವ multiple council chairman lion Krishnegowda ಆತ್ಮೀಯವಾಗಿ ಅಭಿನಂದಿಸಿದರು. ಕಾರ್ಯಕ್ರಮದಲ್ಲಿ ಮತಿದೇವ್ ಕುಮಾರ್, ನಾರಾಯಣಸ್ವಾಮಿ, ಕಾಳೇಗೌಡ, ಸಿದ್ದೇಗೌಡ, ವೆಂಕಟೇಶ್ ಹಾಗೂ KD Cariappa ಸೇರಿದಂತೆ ಅನೇಕ ಪದಾಧಿಕಾರಿಗಳು ಪಾಲ್ಗೊಂಡಿದ್ದರು. ಕೆಆರ್ಪೇಟೆ ತಾಲೂಕಿನ ಮೊರಾರ್ಜಿ ದೇಸಾಯಿ ವಸತಿ ಶಾಲೆ ಗವಿಮಠ ಇವರ ಆಶ್ರಯದಲ್ಲಿ ನಡೆಯುತ್ತಿರುವ ಪ್ರೌಢಶಾಲಾ 17 ವರ್ಷ ವಯೋಮಿತಿಯ ವಿಭಾಗದ ಕ್ರೀಡಾಕೂಟದಲ್ಲಿ ಶಾಸಕರಾದ HD ಮಂಜೂರವರ ಸಹೋದರ HD Lokesh ಅವರು ಭಾಗವಹಿಸಿ ಮಕ್ಕಳಿಗೆ ಬಹುಮಾನ ವಿತರಿಸಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ಅವರು, ಮಕ್ಕಳು ಸೋಲು ಗೆಲುವನ್ನು ಲೆಕ್ಕಿಸದೆ ಸೈದ್ಧಾಂತಿಕ ಹಿನ್ನೆಲೆಯಲ್ಲಿ ಗೆಲುವಿನತ್ತ ಗಮನ ನೀಡಬೇಕು, ಪಠ್ಯೇತರ ಚಟುವಟಿಕೆಗಳಲ್ಲೂ ಕೂಡ ಸಾಧನೆ ಮಾಡಬೇಕು ಅಂತ ಅವರು ಹೇಳಿದರು. ಈ ಸಂದರ್ಭದಲ್ಲಿ ಅನೇಕ ಗಣ್ಯರು ಮತ್ತು ಮುಖಂಡರು ಹಾಜರಿದ್ದರು.
ಸ್ವರ್ಣ, ಇದು ಬಾಂಧವ್ಯಗಳ ಬೆಸುಗೆ.